ನಮಸ್ತೆ, Nandini Veg Recipesಗೆ ಸ್ವಾಗತ. ಇವತ್ತು ನಾವು ಮನೆಯಲ್ಲೇ ಈಸಿಯಾಗಿ ಯಾವ ಥರ ಪನ್ನೀರನ್ನ ಫ್ರೆಶ್ಶಾಗಿ ಮಾಡ್ಬೋದು ಅಂತ ನೋಡೋಣ ಬನ್ನಿ. ಒಂದು ಪಾತ್ರೆಗೆ ಒಂದು ಲೀಟ್ರಷ್ಟು ಹಾಲು ಹಾಕ್ಕೊಳ್ತಿದ್ದೀನಿ. ನಾನು ಇಲ್ಲಿ ಆರೆಂಜ್ ಕಲರ್ ನಂದಿನಿ ಮಿಲ್ಕ್ ತೊಗೊಂಡಿದ್ದೀನಿ. ಇದಕ್ಕೆ ಯಾವುದೇ ಥರ ನೀರು ಏನು ಸೇರಿಸ್ಬಾರ್ದು. ಆದಷ್ಟು ಕೆನೆ ಭರಿತ ಹಾಲನ್ನೇ ತೊಗೋಬೇಕು. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಯಾವುದೇ ರೀತಿ ಕೆನೆ ಕಟ್ಟೋಕ್ಕೆ ಬಿಡಬಾರ್ದು. ನೋಡಿ, ಈ ಥರ ಚೆನ್ನಾಗಿ ಒಂದು ಕುದಿ ಕುದಿಸ್ಬೇಕು. ಈ ಥರ ಚೆನ್ನಾಗಿ ಒಂದು ಕುದಿ ಕುದ ನಂತರ ಇಲ್ಲಿ ಒಂದು ಮೀಡಿಯಮ್ ಸೈಜ್ ನಿಂಬೆಹಣ್ಣನ್ನ ಜ್ಯೂಸ್ ತೆಗೆದು ಇದಕ್ಕೆ ಸೇರಿಸ್ತಾ ಇದ್ದೀನಿ. ನೋಡಿ, ಈ ಥರ ಸೇರಿಸಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಎರಡು ಮೂರು ನಿಮಿಷ ಬಿಟ್ಟರೆ ಈ ಥರ ಹಾಲು ಒಡೆದು ಬರುತ್ತೆ. ನೋಡಿ, ಈ ಥರ ಚೆನ್ನಾಗಿ ಹಾಲು ಒಡೆದು ಬಂದ ನಂತರ ಸ್ಟವ್ನ ಆಫ್ ಮಾಡಿ ಈಗ ನಾವು ಪನ್ನೀರನ್ನ ರೆಡಿ ಮಾಡಲಿಕ್ಕೆ ಸ್ಟೀಮ್ ಪ್ಲೇಟ್ನ ಇಟ್ಟು ಈ ಥರ ಒಂದು ವೈಟ್ ಬಟ್ಟೆ ಹಾಕಿ ನಾವು ಅದಕ್ಕೆ ಮಾಡಿಟ್ಟಿರೋ ಅಂಥದ್ದನ್ನು ಈ ಥರ ಹಾಕಬೇಕು. ನೋಡಿ, ಯಾವ ಥರ ತುಂಬ ಚೆನ್ನಾಗಿ ಹಾಲು ಒಡೆದು ಬಂದಿದೆ. ನೆಕ್ಸ್ಟು ನಾವು ಇದನ್ನು ಈಗ ಸೋಸಬೇಕು. ಇದರಲ್ಲಿ ಯಾವುದೇ ಥರ ನೀರಂಶ ಇರಬಾರ್ದು. ನೀರಂಶ ಇಲ್ಲದೆ ಇರೋ ಥರ ನಾವು ಸೋಸಬೇಕು. ಇದಕ್ಕೆ ಸ್ವಲ್ಪ ನೀರು ಬೇಕಾದ್ರೂ ಹಾಕಿ ವಾಶ್ ಮಾಡಿ ಕೊನೆಗೆ ಈ ಥರ ಚೆನ್ನಾಗಿ ಹಿಂಡಬೇಕು. ಸ್ವಲ್ಪ ಹಿಂಡಿದ ನಂತರ ನಾವು ಈಗ ಪನ್ನೀರನ್ನ ಯಾವ ಶೇಪಿಗೆ ಬೇಕಾದರೂ ಮಾಡ್ಕೋಬೋದು. ಇದು ನಾರ್ಮಲಾಗೆ ಮಾಡ್ತಿರೋದು. ಈ ಥರ ಇಟ್ಬಿಟ್ಟು ಎರಡರಿಂದ ಮೂರು ಅವರು ಈ ಥರ ಒಂದು ವೆಯ್ಟ್ ಇರೋದು ಯಾವುದಾದ್ರೂ ಒಂದು ವಸ್ತುನ ಇಟ್ಟು ತೆಗೆದು ನೋಡಿದರೆ ಪನ್ನೀರು ಎಷ್ಟು ಸ್ಮೂತಾಗಿ ಯಾವ ಥರ ರೆಡಿಯಾಗಿದೆ ಅಂತ ನೋಡಿ. ನೋಡಿ, ಈ ಥರ ಕಟ್ ಮಾಡಲಿಕ್ಕೆ ಎಷ್ಟು ಈಸಿಯಾಗಿದೆ, ಸ್ಮೂತಾಗಿ ಬರ್ತಿದೆ. ಇದು ನಾವು ಫ್ರೋಝನಲ್ಲಿ ಎರಡರಿಂದ ಮೂರು ದಿನ ಇಟ್ಟು ಯೂಸ್ ಮಾಡೋದ್ರಿಂದ ತುಂಬ ಫ್ರೆಶ್ ಆಗಿರುತ್ತೆ. ನಿಮಗೆ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.